ಬುಕ್ಕಾಪಟ್ಟಣದ ಪಾತಾಳಲಿಂಗೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಮತ್ತು ಅಲಂಕಾರ. ಶಿರಾ ತಾಲೂಕು ಬುಕ್ಕಾಪಟ್ಟಣದ ಇತಿಹಾಸ ಪ್ರಸಿದ್ಧ ಶ್ರೀ ಪಾತಾಳಲಿಂಗೇಶ್ವರ ಸ್ವಾಮಿಯವರ ದೇವಸ್ಥಾನದಲ್ಲಿ ಶ್ರೀ ಮಹಾಶಿವರಾತ್ರಿಯ ಪ್ರಯುಕ್ತ ದೇವರಿಗೆ ಹಾಗೂ ದೇವಸ್ಥಾನಕ್ಕೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಅಭಿಷೇಕ, ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ ಸೇರಿದಂತೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಪ್ರಸಾದ ವಿನಿಯೋಗ ಮಾಡಲಾಯಿತು. ವಿಶೇಷವಾಗಿ ಪೂಜೆಗೆ ಆಗಮಿಸಿದ ಭಕ್ತರಿಗೆ ತಂಬಿಟ್ಟು ಉಂಡೆಗಳನ್ನು ವಿತರಿಸಲಾಯಿತು. ಗ್ರಾಮದ ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳು ಶ್ರದ್ಧಾಭಕ್ತಿಯಿಂದ ದೇವಸ್ಥಾನಕ್ಕೆ ಆಗಮಿಸಿ ದೇವರಿಗೆ ಹಣ್ಣುಕಾಯಿಗಳನ್ನ ಸಮರ್ಪಿಸಿ ದೇವರಿಗೆ ಪಾತ್ರರಾದರು. ಅಹೋರಾತ್ರಿ ಭಜನೆ, ಅಭಿಷೇಕ, ರುದ್ರಾಭಿಷೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಶ್ರೀ ಪಾತಾಳಲಿಂಗೇಶ್ವರ ಸ್ವಾಮಿ ಸೇವಾ ಸಮಿತಿ ಸರ್ವ ಸದಸ್ಯರು, ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಗಳ ಭಕ್ತಾದಿಗಳು ನಿಂತು ದೇವರ ದರ್ಶನ ಪಡೆದರು.
ಭಕ್ತಾದಿಗಳ ಸಹಕಾರದಿಂದ ಬುಕ್ಕಾಪಟ್ಟಣದಲ್ಲಿ ಪ್ರಪ್ರಥಮ ಬಾರಿಗೆ ಪ್ರತಿ ಸಾರಿ ನಡೀತಾ ಇದ್ದ ಶಿವರಾತ್ರಿ ಮಹೋತ್ಸವ ಹೆಚ್ಚಿನದಾಗಿ ಈಗ ಜನಸಹಕಾರ, ಕಾಣದ ಕೈಗಳು ಅಂದ್ರೆ ನಾವು ಕಣ್ಣು ಕಾಣಿಸ್ಕೊಂಡಲೇ ತಮ್ಮ ಕಷ್ಟವನ್ನ ಕೊಟ್ಟು ಸುಖವನ್ನ ಕೊಡೋ ರೀತಿಯಲ್ಲಿ ಈ ರೀತಿ ನಡ್ಕೊಡೋಗ್ತಾ ಇದೆ. ಕಾರ್ಯಕ್ರಮನ ಇನ್ನೂ ಯಶಸ್ವಿಯಾಗಿ ನಡೆಸಬೇಕು ಅಂತೇಳಿ ಮುಂದಿನ ವರ್ಷದಲ್ಲಿ ಇನ್ನೂ ಹೆಚ್ಚಿನದಾಗಿ ಸಹಕಾರ ಸಿಗ್ಬೇಕು, ಇನ್ನೂ ಹೆಚ್ಚಿನದಾಗಿ ಸೇವೆ ಸಲ್ಲಿಸಕ್ಕೆ ಪರಮಾತ್ಮನಲ್ಲಿ ಎಲ್ಲರೂ ಸಹಕರಿಸಬೇಕು ಅಂತ ತಮ್ಮಲ್ಲೆಲ್ಲರಲ್ಲೂ ಕೇಳ್ಕೊತೀನಿ. ಹಾಗೆ ನನ್ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಹಳಷ್ಟು ಜನ ಇದರಲ್ಲಿ ದುಡ್ದಿದ್ದಾರೆ. ಅವರು ಈಗ ಈಗಲೂ ಕೂಡ ಅವರು ಇಲ್ಲಿ ದುಡಿತಾನೆ ಇದ್ದಾರೆ. ಹಂಗಾಗಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ದುಡಿದಿರ್ತಕ್ಕಂಥ ಎಲ್ಲ ನಮ್ಮ ಸಹ ಮಿತ್ರರಿಗೂ ಹಾಗೂ ನಮ್ಮ ಎಲ್ಲ ಇಲ್ಲಿ ಭಕ್ತಾದಿಗಳಿಗೂ, ಸಮಸ್ತ ಗ್ರಾಮಸ್ಥರಿಗೂ, ಎಲ್ಲರಿಗೂ, ಆಜುಬಾಜು ಗ್ರಾಮಸ್ಥರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇನ್ನೂ ಹೆಚ್ಚಿನದಾಗಿ ಸೇವೆ ಸಲ್ಲಿಸಲು ಸಹಕಾರ ಕೊಡಬೇಕಾಗಿ ತಮ್ಮ ತಮ್ಮಲ್ಲಿ ಕೇಳ್ಕೊತೀನಿ.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಹೀಗಾಗಿ ಇನ್ನು ಮುಂದಿನ ವರ್ಷ ಯಥೇಚ್ಛವಾಗಿ ಇನ್ನೂ ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ಕೊಡ್ಬೇಕು ಅಂತ ಎಲ್ಲ ಸಹಕಾರವನ್ನ ಜನಗಳು ಕೊಡಬೇಕು ಅಂತ ತಮ್ಮಲ್ಲಿ ಎಲ್ಲರಲ್ಲೂ ಕೇಳ್ಕೊತೀನಿ. ಸಮಸ್ತ ಗ್ರಾಮಸ್ಥರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಇದು ಪುರಾತನ ಬುಕ್ಕಾವನದಲ್ಲಿ ಪುರಾತನ ದೇವಾಲಯ ಆಗಿದೆ.
ಬಂದ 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 ಏನ್ ಮಾಡೋಣ?
ಇದು ಶಿವಾಲಯ. ಹಿಂದೆ ಮುಂಚಿಂದಲೂ ಸಹ ಅನೇಕ ವರ್ಷ ವರ್ಷ ಒಂದೊಂದು ರೀತಿಯ ವಿಶೇಷತೆಗಳು ಮಾಡಿಕೊಂಡು ಬರ್ತಾ ಇದ್ದಾರೆ.
ತಾಲೂಕು ಬುಕ್ಕಾಪಟ್ಟಣ ಗ್ರಾಮದ ಶ್ರೀ ಪಾತಾಳಲಿಂಗೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಈ ದಿನ ಮಹಾಶಿವರಾತ್ರಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಆ ಮಹಾಶಿವರಾತ್ರಿ ಆಶೀರ್ವಾದ ಆಚರಣೆ ನಡೀಬೇಕಾದ್ರೆ ಈ ಜನಸಮೂಹ ಹೆಚ್ಚಿನದಾಗಿ ಬೆಂಬಲ ಏನಂದ್ರೆ ಆ ಸಹಕಾರ. ಆ ಸಹಕಾರ ಯಾಗಪ್ಪ ಅಂದ್ರೆ ಎಲ್ಲಾ ರೀತಿಯ ಸಹಕಾರ. ನಾವು ಇಲ್ಲಿ ನೆರೆದಿರ್ತಕ್ಕಂಥವ್ರು, ಇಲ್ಲಿ ಬಂದಿರ್ತಕ್ಕಂಥ ಕುಟುಂಬದವರು, ಬಂದಿರ್ತಕ್ಕಂಥ ಭಕ್ತಾದಿಗಳು, ಪ್ರತಿಯೊಬ್ಬರು, ಪ್ರತಿಯೊಬ್ಬ ಮನೆಯವರು, ಸುತ್ತಮುತ್ತ ಹಳ್ಳಿಯವರು, ಪ್ರತಿಯೊಬ್ಬ ಜನಾಂಗನೂ ಸಹ ಈ ಪರಮಾತ್ಮನ ಶ್ರೀ ಪಾತಾಳಲಿಂಗೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಸರ್ವ ಕಾರ್ಯಕ್ಕೆ ಈ ಒಂದು ವಿಜೃಂಭಣೆ ನಡೆಯೋದಕ್ಕೆ ಕಾರಣ ಯಾರು? ನಮ್ಮ ಭಕ್ತಾದಿಗಳು. ಕಾರಣ ಯಾರು ಅಂದ್ರೆ ನಮ್ಮ ಭಕ್ತಾದಿಗಳು. ಈ ಭಕ್ತಾದಿಗಳು ಈ ರೀತಿ ಹೆಚ್ಚಿನದಾಗಿ ಬರಬೇಕಾದ್ರೆ ನೀವೆಲ್ಲ ಸಹಕಾರ ಕೊಟ್ಟಿದ್ದೀರಾ. ಅದೇ ರೀತಿ ಒಂದು ಪ್ರಸಾದವನ್ನು ಸಮೃದ್ಧುಂಡೆ ವಿಶೇಷವಾದ ದಿನ ಇದು. ಆ ಹೆಸರು ಕಾಳು ಒಂದು ಎರಡನೇದಾಗಿ ಇಷ್ಟನ್ನು ಸಹಕಾರ ಕೊಟ್ಟಿರ್ತಕ್ಕಂಥ ಅಷ್ಟನ್ನು ವಿಜೃಂಭಣೆಯಿಂದ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನೀವೆಲ್ಲ ಹೆಚ್ಚಿನದಾಗಿ.
ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ನಿಮ್ಮ ಸಾರ್ವಜನಿಕರು ಸಮಸ್ಯೆಯಿಂದ ಬಳಲ್ತಿದ್ದಾರಾ? ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಹಾಗಾದ್ರೆ ನಿಮ್ಮ ದೂರಿಗೆ ವೇದಿಕೆಯಾಗಲಿದೆ National News Bkp ಚಾನೆಲ್. ನಿಮ್ಮ ಸಮಸ್ಯೆಯ ಫೋಟೋಗ್ರಾಫರ್ ಮಾಡಿ ಅಥವಾ ವಿಡಿಯೋ ಮಾಡಿ ಆ ವಿಡಿಯೋವನ್ನ ನಮಗೆ ಕಳಿಸಿಕೊಡಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆ ವರದಿಯನ್ನ ಕಳಿಸಿಕೊಡಿ. ನೀವು ನಿಮ್ಮ ದೂರನ್ನ ಕಳಿಸಬೇಕಾದ ದೂರವಾಣಿ ವಿಳಾಸ ಒಂಬತ್ತು ಐದು ಮೂರು ಐದು ನಾಲ್ಕು ಒಂದು ನಾಲ್ಕು ಎರಡು ನಾಲ್ಕು ಒಂದು.